ನಾನು ಆಯ್ದುಕೊಂಡಂತಹ ಕತೆ ನಾನು ಕೊಂದ ಹುಡುಗಿ. ಕತೆ ಹೆಸರು ವಿಚಿತ್ರ ಅನಿಸ್ತದ. ಎಲ್ಲೂ ನಾನು ಕೊಂದ ಹುಡುಗಿ ಅಂತ ಬಂದಿರಂಗಿಲ್ಲ, ನನ್ನ ಕೊಂದ ಹುಡುಗಿ ಅಂತ ಬಂದಿದ್ದನ್ನ ಕೇಳಿರ್ತೀವಿ ಎಲ್ಲಾದ್ರೂ. ಇದು ವಿಶೇಷ, ನಾನು ಕೊಂದ ಹುಡುಗಿ ಅನ್ನುವಂಥದ್ದು. ಏನಪ್ಪಾ ಅಂದ್ರ, ಅಜ್ಜಂಪುರದ ಸೀತಾರಾಮಯ್ಯ ಅನ್ನುವಂಥವ್ರು ಆನಂದ್ ಅನ್ನುವಂತಹ ಕಾವ್ಯನಾಮ ಇಟ್ಟುಕೊಂಡು ನಾನು ಕೊಂದ ಹುಡುಗಿ ಅನ್ನುವಂತಹ ಒಂದು ಅನುಭವದ ಕಥೆಯನ್ನ ಬರೀತಾರೆ. ಏನಪ್ಪಾ ಅಂದ್ರೆ, ನಾವೆಲ್ಲರೂ ಯಾವುದೇ ಹೆಣ್ಣನ್ನಾಗ್ಲಿ ನನ್ನ ತಾಯಿ, ನನ್ನ ತಂಗಿ ಅಂತೂ ಅಂದ್ಕೊಳ್ಳುವಂತಹ ಸಂಸ್ಕೃತಿಯನ್ನು ಹೊಂದಿದಂತಹ ರಾಷ್ಟ್ರದಲ್ಲಿ ನಾವು ಹುಟ್ಟಿದ್ದೇವೆ. ಅದು ನಮ್ಮ ಪುಣ್ಯ. ಆ ಸಂಸ್ಕೃತಿಯನ್ನ ಉಳಿಸ್ಲಿಕ್ಕಲ್ಲ ಹುಟ್ಟಿರೋದು, ನಮ್ಮಲ್ಲಿರುವಂತಹ ಮೌಢ್ಯ, ಅಂಧಕಾರ, ಮೂಢನಂಬಿಕೆ ಇಂಥ ಎಲ್ಲ ರೀತಿಯಾದಂತಹ ಕೆಟ್ಟ ಅನಿಷ್ಟ ಪದ್ಧತಿಗಳಿಂದ ನಾವು ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡ್ಲಿಕ್ಕಾಗಿ ಹುಟ್ಟಿದ್ದೀವೇನೋ ಅಂತ ಅನಿಸ್ತದೆ. ಈ ಪರಿಸರದಲ್ಲಿ ಇರುವಂತಹ ಎಲ್ಲ ವಸ್ತುಗಳು, ಪ್ರಾಣಿ, ಪಕ್ಷಿ, ಜೀವರಾಶಿಗಳೆಲ್ಲ ಎಲ್ಲದಕ್ಕೂ ಪರಿಸರ ಏನ್ ಮಾಡ್ತದೆ, ಯಾವುದೇ ಜಾತಿ ಭೇದವನ್ನ ಮಾಡದೆ ಸಮಾನವಾಗಿ ಕಾಣ್ತಿರ್ಬೇಕಾದ್ರೆ, ಇಂಥ ಸಂದರ್ಭದಲ್ಲಿ ಚೆನ್ನಿ ಅನ್ನುವಂತಹ ಹುಡುಗಿ ಏನ್ ಮಾಡ್ತಾಳೆ, ತನ್ನ ಜೀವನವನ್ನ ತಾನೇ ಹಾಳು ಮಾಡ್ಕೊಳ್ಳುವಂತಹ ಪರಿಸ್ಥಿತಿಗೆ ಬರ್ತಾಳೆ. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರ ಅವರ ತಂದೆ ತಾಯಿ, ಅವರಲ್ಲಿರುವಂತಹ ಮೌಢ್ಯತೆ. ಇದನ್ನ ಕಣ್ಣಾರೆ ಕಂಡಂತಹ ಆನಂದ್ ಅವರು ಅವಳ ಒಂದು ನೋವನ್ನ ಕಥೆಯ ಮೂಲಕ ವಿಸ್ತಾರವಾಗಿ ಹೇಳ್ತಾ ಹೋಗ್ತಾರೆ. ಏನಪ್ಪಾ ಅಂದ್ರೆ, ಅವರು ಪುಸ್ತಕದಲ್ಲಿ ಓದ್ತಾ ಇರ್ಬೇಕಾದ್ರೆ ಸೋಮನಾಥ್ಪುರ, ಬೇಲೂರು, ಹಳೆಬೀಡು ಈ ತರದ ಪ್ರವಾಸ ತಾಣಗಳ ಬಗ್ಗೆ ಕೇಳಿರ್ತಾರೆ, ಅವುಗಳ ವರ್ಣನೆಯನ್ನ ಕೇಳಿರ್ತಾರೆ. ಆ ವರ್ಣನೆಯನ್ನ ಕೇಳಿದಾಗ ಅವರು ಅನ್ಕೋತಾ ಇರ್ತಾರೆ, ಜೀವನದಲ್ಲಿ ಒಂದು ಸಾರಿ ಆದ್ರೂ ಜೀವ ಇದ್ರೆ ಒಂದು ಸರಿ ಆದ್ರೂ ಆ ತಾಣಗಳನ್ನ ನೋಡ್ಬಿಡೋಣ ಅಂತ ಅನ್ಕೋತಾ ಇರ್ತಾರೆ. ಒಂದಿನ ಆ ಸಮಯ ಒದಗಿ ಬರ್ತದೆ, ಅವರು ಪ್ರವಾಸವನ್ನ ಕೈಗೊಳ್ತಾರೆ. ಹೋದಾಗ ಸುತ್ತ ಸುತ್ತ ಹೋದಾಗ ಒಂದಿನ ರಾತ್ರಿ 9, 9:30 ಆಗಿರ್ಬೋದು. ಅವರು ನಾಗವಳ್ಳಿ ಅನ್ನುವಂತಹ ಒಂದು ಹಳ್ಳಿಗೆ ಹೋಗ್ತಾರೆ. ಆಗ ಆ ಹಳ್ಳಿಗೆ ಹೋಗಿ ವಾಹನವನ್ನ ಇಳಿದಾಗ ಅಲ್ಲಿ ಏನ್ ಮಾಡ್ತಾರೆ, ಒಂದು ತರಕಾರಿ ಗಾಡಿಯಲ್ಲಿ ತಮ್ಮ ಲಗೇಜನ್ನೆಲ್ಲ ಹಾಕೊಂಡು ಹೋಗ್ತಾ ಇರ್ತಾರೆ. ಆ ಗಾಡಿ ಮುಂದೆ ಮುಂದೆ, ಇವರು ಹಿಂದೆ ಹಿಂದೆ ಹೋಗ್ತಾ ಇರ್ತಾರೆ. ಆದ್ರೆ ಅವ್ರಿಗೆ ಈ ನಡುರಾತ್ರಿಯಲ್ಲಿ ಸಂಚಾರವನ್ನ ಮಾಡೋದು ಸಮಂಜಸ ಅನ್ಸೋದಿಲ್ಲ. ಆಗ ಗಾಡಿಯವನನ್ನ ಕೇಳ್ತಾರೆ, ಏನಪ್ಪಾ ಇಲ್ಲಿ ಈ ಊರಲ್ಲಿ ಉಳಿದುಕೊಳ್ಳಿಕ್ಕೆ ವ್ಯವಸ್ಥೆ ಏನಾದ್ರೂ ಸಿಗ್ತದೇನೋ ಅಂತ ವಿಚಾರಿಸಿದಾಗ ಆತನಿಂದ ಗೊತ್ತಾಗ್ತದೆ, ಈ ಊರಿನಲ್ಲಿ ಕರಿಯಪ್ಪ ಅನ್ನುವಂತಹ ಒಬ್ಬ ದೊಡ್ಡ ಮನುಷ್ಯರು ಇದ್ದಾರೆ, ಅವರನ್ನ ಭೇಟಿ ಆದ್ರೆ ನಮ್ಗೆ ಉಳಿದುಕೊಳ್ಳಿಕ್ಕೆ ಒಂದು ಅನುಕೂಲವನ್ನ ಮಾಡಿಕೊಡ್ತಾರೆ. ನೀವು ಅಪ್ಪಣೆ ಕೊಟ್ರೆ ನಾನು ಅವರನ್ನ ಭೇಟಿಯಾಗಿ ಅನುಮತಿ ಪಡ್ಕೊಳ್ತೀನಿ ಅಂತ ಹೇಳಿದಾಗ ಏನ್ ಮಾಡ್ತಾರೆ, ಅಜ್ಜಂಪುರದ ಸೀತಾರಾಮಯ್ಯನವರು ಅಂದ್ರೆ ಆನಂದ್ ಅವರು ಅಪ್ಪಣೆಯನ್ನ ಕೊಡ್ತಾರೆ. ಆಯ್ತು ಕೇಳಪ್ಪ, ಉಳಿದುಕೊಂಡು ಬೆಳಗ್ಗೆ ಹೋಗ್ತೀನಿ ಅಂತೇಳಿ. ಆಗ ಹೋಗಿ ಆ ಗಾಡಿಯ ಆಳು ಹೋಗಿ ಕೇಳ್ತಾನೆ, ಸ್ವಾಮಿ ಸ್ವಾಮಿ ಕರಿಯಪ್ಪನವರೇ, ಹೀಗೆ ನಿಮ್ಮ ಊರಿಗೆ ಒಬ್ಬ ವ್ಯಕ್ತಿ ಬಂದಿದ್ದಾರೆ, ಅವ್ರಿಗೆ ಉಳಿದುಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ಬೇಕಂತೆ ಅಂದಾಗ ಅವರೆಲ್ಲ ಮಾತಾಡ್ಸಿ ಅವರ ಲಗೇಜನ್ನೆಲ್ಲ ಜಗಲಿಯ ಮೇಲೆ ಅಂದ್ರೆ ಕಟ್ಟೆಯ ಮೇಲೆ ತಂದಿರಿಸಿದಾಗ ಅವರು ಯಾರು ಆನಂದ್ ಅವರು ಹಾಕೊಂಡಿರುವಂತಕ್ಕಂತಹ ಟೋಪಿ ಬೂಟನ್ನ ನೋಡಿದಾಗ ಅಲ್ಲಿದ್ದಂತಹ ಮಕ್ಕಳಿಗೆ ಅದೊಂಥರ ಏನೋ ಸಂತೋಷ ಆಗ್ತದೆ. ಅವ್ರಿಗೆ ವಿಶೇಷವಾಗಿ ಕಂಡಿರ್ಬೇಕು ಆ ವ್ಯಕ್ತಿ. ಆ ಸಂದರ್ಭದಲ್ಲಿ ಕರಿಯಪ್ಪನವರು ಅವ್ರಿಗೆಲ್ಲ ಕಾಲ್ಗೆ ಕೈಗೆ ನೀರನ್ನ ಕೊಟ್ಟು ಕರೆದು ಅವರನ್ನ ಉಪಚರಿಸಿ ಅವ್ರಿಗೆ ಒಳ್ಳೆಯ ಊಟವನ್ನ ಮಾಡಿಸಿ ಆ ದಿನ ಬೇಗನೆ ಮಲಗ್ತಾರೆ ಅವರು. ಮಾರನೇ ದಿನ ಬೇಗ 6 ಗಂಟೆ 7 ಗಂಟೆ ಆಗಿರ್ಬೋದು ಅವ್ರು ಎದ್ದಾಗ ಏನ್ ಮಾಡ್ತಾರೆ, ಅವ್ರು 6-7 ಗಂಟೆಗೆ ಎದ್ದಾಗ ಕರಿಯಪ್ಪ ಏನ್ ಮಾಡ್ತಾನೆ, ಹಾಲನ್ನ ಹಿಡ್ಕೊಂಡು ಬಟ್ಲನ್ನ ತಗೊಂಡ್ಬರ್ತಾನೆ. ಆದ್ರೆ ಆ ಕರಿಯಪ್ಪನವ್ರ ಮನೆಯಲ್ಲಿ ಚಾ ಕುಡಿಯುವಂತ ಒಂದು ಪದ್ಧತಿ ಇರೋದಿಲ್ಲ. ಆದ್ರೆ ಆನಂದ್ ಅವರಿಗೆ ಹಾಲು ಕುಡಿಯುವ ಅಭ್ಯಾಸ ಇರೋದಿಲ್ಲ. ಆದ್ರೆ ಅವರ ಆತಿಥ್ಯವನ್ನ ಇಲ್ಲ ಅನ್ಬಾರ್ದು ಅಂತೇಳಿ ಅವರು ಹಾಲನ್ನು ಕುಡಿತಾರೆ. ಕುಡಿದ್ಮೇಲೆ ಅವರು ಇಲ್ಲಿವರೆಗೂ ಸಂಚಾರವನ್ನ ಮುಗಿಸ್ಕೊಂಡು ಬಂದಂತ ಸಂದರ್ಭದೊಳಗ ಏನೇನು ಫೋಟೋವನ್ನ ತಕ್ಕೊಂಡ್ ಬಂದಿರ್ತಾರಲ್ಲ ಐತಿಹಾಸಿಕ ತಾಣಗಳದ್ದು, ಆ ಫೋಟೋವನ್ನೆಲ್ಲವನ್ನು ಕರಿಯಪ್ಪನವ್ರಿಗೆ ತೋರಿಸಿ ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೀಗೀಗೆ ಅಂತೇಳಿ ಆ ಸ್ಥಳಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಹೇಳ್ತಾ ಹೋದಾಗ ಆ ಕರಿಯಪ್ಪ ಹೇಳ್ತಾನೆ, ಸ್ವಾಮಿ ಸ್ವಾಮಿ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇದೆ ರಂಗಪ್ಪನ ಗುಡಿ ಅಂತ ಹೇಳಿ, ಆ ಗುಡಿ ಮರಡಿ ಬೆಟ್ಟದ ಕೆಳಗಿದೆ, ಇಲ್ಲಿಂದ ಸ್ವಲ್ಪನೇ ದೂರ ಹೋದ್ರೆ ಆ ಗುಡಿ ಚೆನ್ನಾಗಿದೆ, ನೋಡ್ಬೋದು ನೀವು, ಅದ್ರ ಬಗ್ಗೆನೂ ಫೋಟೋ ತಕ್ಕೊಂಡು ನೀವು ಅದ್ರ ಬಗ್ಗೆನೂ ಲೇಖನ ಬರಿತೀರಿ ಅಂತ ಅಂದಾಗ ಇವ್ರು ಏನ್ ಹೇಳ್ತಾರೆ ಆನಂದ್ ಅವ್ರು, ಆಯ್ತು ಸ್ವಾಮಿ ಅಲ್ಲಿಗೆ ಹೋಗ್ಲಿಕ್ಕೆ ನಾಳೆಗೆ ವ್ಯವಸ್ಥೆ ಮಾಡಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ ಒಂದ್ಸಾರಿ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಹೋಗಿ ಏನ್ ಮಾಡ್ತಾರೆ, ಆಗಾಗ್ಲೇ ಮಧ್ಯಾಹ್ನ 11, 11:30 ಆಗಿರ್ಬೋದು. ಅವ್ರಿಗೆ ಅವ್ರ ಪತ್ನಿ ಲಕ್ಷ್ಮಿಗೆ ಕಾಗದ ಬರಿಬೇಕಾಗಿರ್ತದೆ. ಅದ್ ನೆನಪಾಗಿ ಕಾಗದ ಬರೀಲಿಕ್ಕೆ ಕೂಡ್ತಾರೆ. ಕಾಗದ ಬರೀದ್ ಮುಗಿಸಿದಾಗ 12:30 1 ಗಂಟೆ ಆಗಿರ್ತದೆ. ಅದನ್ನ ಆ ಕಾಗದವನ್ನು ಬರೆದ್ರೆ ಸಾಕಾಗಲ್ಲ, ಅದನ್ನ ಟಪಾಲು ಡಬ್ಬಕ್ಕೆ ಹೋಗಿ ಹಾಕ್ಬೇಕು. ಆದ್ರೆ ಆ ಊರಿನಲ್ಲಿ ಟಪಾಲಿನ ಕಚೇರಿ ಇರೋದಿಲ್ಲ, ಡಬ್ಬ ಮಾತ್ರ ಇರ್ತದೆ. ಆ ಡಬ್ಬಕ್ಕೆ ಬಂದು ವಾರದಲ್ಲಿ 1-2 ದಿನ ಬಂದು 2 ಸಾರಿ ಬಂದು ಕಾಗದವನ್ನ ತಗೊಂಡು ಹೋಗ್ತಾ ಇರ್ತಾರೆ. ಆ ಡಬ್ಬಕ್ಕೆ ಹಾಕ್ಲಿಕ್ಕೆ ಹೋಗ್ಬೇಕು ಅಂತೇಳಿ ಹೊರಗಡೆ ಬಂದಾಗ ಏನಾಗ್ತದೆ, ಅಲ್ಲೊಂದು ಕಂಬಕ್ಕೆ ಒರಗ್ಕೊಂಡು ಒಂದು ಸುಂದರವಾದ ಹುಡುಗಿ ಕೂತಿರ್ತಾಳೆ. ಆ ಹುಡುಗಿಯನ್ನ ನೋಡ್ತಾರೆ. ಆ ಹುಡುಗಿ ಎದ್ ಬಂದು, ಸ್ವಾಮಿ ಏನಾಗ್ಬೇಕಿತ್ತು ಅಂತ ಕೇಳ್ತಾರೆ. ಆಗ ಅವರು ಆನಂದ್ ಅವ್ರು ಕೇಳ್ತಾರೆ, ನಿನ್ನ ಹೆಸರೇನಮ್ಮ ಅಂತ ಕೇಳ್ತಾರೆ. ಆಗಾಕಿ, ಸ್ವಾಮಿ ನನ್ನ ಒಡೆಯ, ನನ್ನ ಹೆಸರು ಚಿನ್ನಿ ಅಂತ ಹೇಳಿ.
ಚೆನ್ನಿ ಅಂತೇಳಿ ಅಂತ ಹೇಳ್ತಾರೆ. ಆಗ ಅವರು, ಆಯ್ತಮ್ಮ, ಇಲ್ಲಿ ಟಪಾಲು ಬಾಕ್ಸ್ ಎಲ್ಲಿದೆ, ಡಬ್ಬ ಎಲ್ಲಿದೆ, ಈ ಕಾಗದವನ್ನು ಹಾಕ್ಬೇಕಾಗಿತ್ತು ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಸ್ವಾಮಿ ನನ್ನ ಒಡೆಯ, ನಿಮ್ಗೆ ಯಾಕೆ ಈ ಒಂದು ಗೊಂದಲ, ನನ್ನ ಕಡೆಗೆ ನನ್ನ ಕೈಗೆ ಆ ಕಾಗದ ಕೊಟ್ಬಿಡ್ರಿ, ನಾನು ಹೋಗಿ ಆ ಟಪಾಲ್ ಬಾಕ್ಸಿಗೆ ಹಾಕಿ ಬರ್ತೀನಿ ಅಂತೇಳಿ ಹೇಳ್ಬಿಟ್ಟು ಇಸ್ಕೊಂಡು ಹೋಗ್ತಾಳೆ. ಅವಳು ಹೋದ್ಮೇಲೆ ಮತ್ತೆ ಆನಂದ್ ಅವರು ಊಟವನ್ನ ಮುಗಿಸ್ಕೊಂಡು ಮತ್ತೆ ಮಲಗ್ಬಿಡ್ತಾರೆ. ಸುಮಾರು ಮತ್ತೆ ಅವರು ವಾಪಸ್ ಎಚ್ಚರಗೊಂಡಾಗ ಸುಮಾರು 4:30-5 ಗಂಟೆ ಆಗಿರ್ಬೇಕು. ಆಗ ಎದ್ದು ಬಂದು ಹೊರಗೆ ಬಂದು ಮುಖ ತೊಳಿತಾರೆ, ಕುಡಿಲಿಕ್ಕೆ ನೀರನ್ನ ಕೇಳ್ತಾರೆ ಅದೇ ಹುಡುಗಿಯನ್ನ. ಮತ್ತೆ ಆ ಹುಡುಗಿ ಅವರನ್ನ ನೋಡ್ತಾ ನಗ್ತಾ, ಮುಗುಳ್ನಗೆ ನಗ್ತಾ ಒಳಗಡೆ ಹೋಗಿ ನೀರನ್ನ ತಂದು ಕೊಟ್ಟು ಕುಡಿಲಿಕ್ಕೆ ಮತ್ತೆ ಸ್ವಲ್ಪ ತಿಂಡಿಯನ್ನ ಹಾಲನ್ನ ತಂದು ಕೊಡ್ತಾಳೆ. ಅವ್ರು ಅದನ್ನೆಲ್ಲ ಸ್ವೀಕರಿಸ್ತಾರೆ. ಆಗ ಅವ ಎಲ್ಲವನ್ನ ತಂದು ಕೊಡ್ಬೇಕಾದ್ರೆ ಆ ಹುಡುಗಿಗೆ, ಆ ಹುಡುಗಿ ಮುಖದಲ್ಲಿ ಒಂಥರ ಮುಗುಳ್ನಗೆ, ಯಾವಾಗ್ಲೂ ಹಸನ್ಮುಖಿ ಹುಡುಗಿ ಅವಳು. ಆ ಹುಡುಗಿಯನ್ನು ನೋಡಿದ್ರೆ ಯಾರಿಗಾದ್ರೂ ಪ್ರೀತಿ ಹುಟ್ಟುವಂತಹ ಹುಡುಗಿ ಅವಳು. ಆಕೆ ಕೊಟ್ಟಂತ ತಿಂಡಿಯನ್ನ ಹಾಲನ್ನ ಸ್ವೀಕರಿಸಿ ಮುಂದೆ ಅವರ ತೋಟವನ್ನ ನೋಡ್ಬೇಕು ಅಂತ ಆಸೆ ಆಗ್ತದೆ. ಸಮಯವನ್ನು ಕಳೆಯಲಿಕ್ಕಾಗಿ ಆಕೆಯನ್ನ ಕೇಳ್ತಾರೆ, ಅಮ್ಮ ಚೆನ್ನಮ್ಮ, ಆಗಾಗ್ಲೇ ಆಕೆಗೆ ಆಕೆಯ ಬಗ್ಗೆ ಸ್ವಲ್ಪ ಪರಿಚಯ ಆದ ಹಾಗಾಗುತ್ತಲ್ಲ, ಆಗ ಸಲುಗೆಯಿಂದ ಕರೀತಾರೆ, ಚೆನ್ನಮ್ಮ ಇಲ್ಲಿ ನಿಮ್ ತೋಟ ಇದೆ ಅಂತಲ್ಲ, ಹೋಗ್ಲಿಕ್ಕೆ ದಾರಿ ತೋರ್ಸು. ಆಯ್ತು ಬನ್ನಿ ಸ್ವಾಮಿ ನನ್ನ ಒಡೆಯ ಅಂತೇಳಿ ಕರ್ಕೊಂಡು ಹೋಗಿ ದಾರಿಯನ್ನ ತೋರಿಸ್ತಾಳೆ. ನೋಡಿ ಸ್ವಾಮಿ, ಇಲ್ಲೇ ಇದೆಯಲ್ಲ, ಇದೇ ದಾರಿ, ಕಾಲ್ದಾರಿ, ಸುಮಾರು ದೂರ, ಸ್ವಲ್ಪ ದೂರ ಹೋದ್ರೆ ನಮ್ ತೋಟ ನೋಡ್ಬಹುದು ನೀವು. ಆಯ್ತಮ್ಮ ಹೋಗ್ತೀನಿ ಅಂತ ಹೋಗ್ಬೇಕಾದ್ರೆ ಅವ್ರ ಪಂಚೆ ಮುಳ್ಳಿಗೆ ಸಿಕ್ಕಾಕೊಳ್ಳುತ್ತೆ, ಅವರು ತಕ್ಕೊಳ್ಬೇಕು ಅಂತೇಳಿ ಹಿಂದೆ ತಿರುಗಿದಾಗ ಆ ಹುಡುಗಿ ಚೆನ್ನಿ ಇನ್ನು ಅಲ್ಲೇ ನಿಂತಿರ್ತಾಳೆ. ಆಕೆ ಯಾಕೆ ನಿಂತಿರ್ತಾಳೆ ಅನ್ನೋದು ಅವರಿಗೆ ಯಾವುದೇ ಕಲ್ಪನೆ ಇರೋದಿಲ್ಲ. ಹಾಗೆ ಹೋಗ್ತಾರೆ, ಮುಂದೆ ಹೋಗ್ತಾರೆ. ಆ ಒಂದು ಸಂಜೆ ಹೊತ್ತಿನಲ್ಲಿ ಇರುವಂತಹ ಸೂರ್ಯನ ಬೆಳಕು, ಹೊಂಬೆಳಕು ಆ ತೋಟದ ರಮ್ಯತೆಯನ್ನ ಮತ್ತಷ್ಟು ಹೆಚ್ಚಿಸಿರ್ತದೆ. ಆ ತೋಟ ಬಹಳಷ್ಟು ಸುಂದರವಾಗಿ ಕಾಣ್ತಾ ಇರ್ತದೆ ಆ ಬಂಗಾರದಂತಹ ಸೂರ್ಯನ ಬೆಳಕಿನಲ್ಲಿ. ಅದೇ ಒಂದು ಸವಿಯನ್ನ ಸವಿತಾ, ಅದರ ಸೌಂದರ್ಯವನ್ನ ಸವಿತಾ ಆ ಲೇಖಕರು ಹೋಗ್ತಾರೆ. ಮುಂದೆ ಒಂದು ದೊಡ್ಡದಾದಂತಹ ಬಾವಿ ಇರ್ತದೆ. ಬಾವಿಯ ಮೇಲೆ 2 ಫೂಟು ಏನಿರ್ತದೆ ಕಟ್ಟೆಯನ್ನ ಕಟ್ಟಿರ್ತಾರೆ. ಆ ಬಾವಿಯಲ್ಲಿ ಇಳಿಲಿಕ್ಕೆ ಒಂದು ಹಂತದವರೆಗೂ, ನೀರು ಸಿಗುವ ಹಂತದವರೆಗೂ ಮೆಟ್ಟಿಲುಗಳನ್ನ ಕಟ್ಟಿರ್ತಾರೆ. ಆ ಮೆಟ್ಟಿಲಿಗೆ ಬೆನ್ನು ಮಾಡಿ ಇವರು ಕೊಂಡು ಹೋದಂತಹ, ತೆಗೆದುಕೊಂಡು ಹೋದಂತಹ ಕೊಳಲನ್ನ, ಕ್ಯಾಮರಾವನ್ನ ತೆಗೆದುಕೊಂಡು ಹೋಗಿರ್ತಾರೆ. ಕೊಳಲನ್ನ ತೆಗೆದು ಇವರು ಆ ಸೌಂದರ್ಯದಲ್ಲಿ, ಆ ಸೌಂದರ್ಯವನ್ನ ಸವಿತಾ ಸವಿತಾ ಇವರು ಕೊಳಲನ್ನ ನುಡಿಸ್ತಾರೆ. ನುಡಿಸಿ ನಂತರದಲ್ಲಿ ಆ ಕೊಳಲನ್ನ ಬೇಸರವಾಗಿ ಬಿಟ್ಟು ಬಾಯಿಂದ ಹಾಡನ್ನ ಹಾಡ್ಲಿಕ್ಕೆ ಆರಂಭಿಸ್ತಾರೆ. ಹಾಡನ್ನ ಹಾಡ್ಲಿಕ್ಕೆ ಆರಂಭಿಸಿದ ಸ್ವಲ್ಪ ಕ್ಷಣದಲ್ಲಿ ಏನಾಗ್ತದೆ, ಹಿಂದೇನೋ ಜುಳು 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 ಅನ್ನುವಂತಹ ಸದ್ದಾಗ್ತದೆ. ತಕ್ಷಣದಲ್ಲಿ ಹಿಂದೆ ತಿರುಗಿ ನೋಡಿದ್ರೆ ಆ ಚೆನ್ನಿ ಅನ್ನುವಂತ ಹುಡುಗಿ ಆ ಬಾವಿಯಲ್ಲಿ ಇಳಿದು ಎರಡು ಬಿಂದಿಗೆ ನೀರನ್ನ ತುಂಬ್ಕೋತಾ ಇರ್ತಾರೆ. ಆಕೆಯನ್ನ ನೋಡಿದ ತಕ್ಷಣ ಇವ್ರಿಗೆ ಒಂಥರ ಮುಜುಗರ ಅನಿಸ್ತದೆ. ಯಾಕೆಂದ್ರೆ ಅವರು ತಮ್ಮ ಪಾಡಿಗೆ ತಾವು ರಾಗಬದ್ಧವಾಗಿ ಅಲ್ಲದೆ ಇದ್ರೂ ಕೂಡ ಸುಮ್ನೆ ಹಾಡನ್ನ ಹಾಡ್ತಾ ಇರ್ತಾರೆ. ಆ ಹಾಡನ್ನ ಆ ಚೆನ್ನಿ ಕೇಳಿರ್ಬೋದು ಅನ್ಕೊಂಡು ಸುಮ್ನೆ ಅಪಹಾಸ್ಯ ಆದವ್ರ ತರ ಮುಜುಗರ ಪಡ್ತಾ ಇರ್ತಾರೆ. ಆ ಚೆನ್ನಿ ಮೇಲೆ ಹತ್ ಬಂದು ಆ ಎರಡೂ ಬಿಂದಿಗೆನು ಬಾವಿ ಕಟ್ಟೆ ಮೇಲೆ ಇಡ್ತಾಳೆ. ಬಾವಿ ಕಟ್ಟೆ ಮೇಲೆ ಇಟ್ಬಿಟ್ಟು ಏನೋ ಗುಣುಕ್ತಾಳೆ. ಆಗ ಆನಂದ್ ಅವ್ರು ಕೇಳ್ತಾರೆ, ಏನ್ ಚೆನ್ನಮ್ಮ ಏನೋ ಗುಣುಕ್ತಾ ಇದ್ದೆ ಅಂತಾರೆ ಮುಜುಗರದಿಂದ. ಆಗ ಆಕೆ ಹೇಳ್ತಾಳೆ, ಏನಿಲ್ಲ ನನ್ನ ಒಡೆಯ, ಯಾಕೆ ಪದ ಹಾಡೋದ್ ನಿಲ್ಸ್ಬಿಟ್ರಿ ಅಂತ ಕೇಳ್ತಾರೆ. ಆಗ ಇದು ನನ್ಗೆ ಮತ್ತಷ್ಟು ಮುಜುಗರ ಅನಿಸ್ತದೆ. ಆಕೆ ನನ್ನನ್ನ ಅಪಹಾಸ್ಯ ಮಾಡ್ತಿದ್ದಾಳೋ ಅಥವಾ ಆಕೆಯ ಮುಗ್ಧತೆಯಿಂದ ನಿಜವಾಗಿಯೂ ಪದ ಕೇಳಬೇಕು ಅನ್ನೋ ಭಾವನೆಯಿಂದ ನಂಗೆ ಹಾಗೆ ಹೇಳಿದ್ಲು ಅಂತೇಳಿ ಗೊತ್ತಾಗೋದಿಲ್ಲ. ಹಾಗೆ ಅವರು ಆ ಕೊಳಲನ್ನ ಕ್ಯಾಮ್ರಾವನ್ನ ತೆಗೆದುಕೊಂಡು ಮನೆ ಕಡೆ ಹೋಗ್ಬೇಕು ಅಂತೇಳಿ ಹೋಗ್ತಾ ಇರ್ತಾರೆ. ಒಂದೆರಡು ಹೆಜ್ಜೆ ಇಟ್ಟಾಗ ಆ ಚೆನ್ನಿ ತಲೆ ಮೇಲೆ ಒಂದು ಬಿಂದಿಗೆಯನ್ನ ಇಟ್ಟುಕೊಂಡು ಬಾವಿ ಕಟ್ಟೆ ಮೇಲಿದ್ದಂತಹ ಬಿಂದಿಗೆಯನ್ನ ತನಗೆ ಎತ್ಕೊಳ್ಳಕ್ ಆಗದೆ ಇದ್ದಾಗ ನನ್ನೊಡೆಯ ಅಂತೇಳಿ ಕೂಗ್ತಾರೆ. ಕೂಗ್ದಾಗ ಆನಂದ್ ಅವರು ತಿರುಗಿ ನೋಡ್ತಾರೆ, ಏನ್ ಚೆನ್ನಮ್ಮ ಅಂತ ಹೇಳಿ ಕೇಳ್ತಾರೆ. ನನ್ನ ಒಡೆಯ, ಆ ಬಿಂದಿಗೆನ ನನ್ನ ಸೊಂಟಕ್ಕೆ ಏರಿಸ್ತೀರಾ ಅಂತ ಕೇಳ್ತಾರೆ. ಆಗ ಆಯ್ತಮ್ಮ ಎತ್ ಕೊಡ್ತೀನಿ ಅಂತೇಳಿ ಬಂದು ಆನಂದ್ ಅವರು ಅದನ್ನ ಎತ್ ಕೊಡ್ತಾರೆ. ಅವಳು ಒಂದೆರಡು ಹೆಜ್ಜೆ ಹೋಗ್ಬೇಕಾದ್ರೆ ಆ ಸೂರ್ಯನ ಬಿಸಿಲಿಗೆ ಅವಳು ಬಹಳಷ್ಟು ಸುಂದರವಾಗಿ ಕಾಣ್ತಾಳೆ. ಅವ್ರ ಹತ್ರ ಕ್ಯಾಮ್ರಾ ಇತ್ತು, ಅವ್ರಿಗೆ ಫೋಟೋ ತೆಗೆಯೋ ಹುಚ್ಚು, ಆಕೆಯ ಒಂದು ಫೋಟೋವನ್ನ ನಿಲ್ಸಿ ತೆಗಿಬೇಕು ಅನ್ನೋ ಆಸೆ ಆಗ್ತದೆ. ಆದ್ರೆ ಆ ಚೆನ್ನಮ್ಮ ಏನಾದ್ರೂ ಅಂದ್ಕೊಂಡ್ರೆ ಅನ್ನುವಂತಹ ಒಂದು ಭಾವ ಮನದೊಳಗೆ ಮೂಡ್ತದೆ. ಆದ್ರೂ ಕೂಡ ಆಕೆಯನ್ನ ಕೇಳ್ತಾರೆ, ಚೆನ್ನಮ್ಮ ಒಂದು ನಿಮಿಷ ಹಾಗೆ ನಿಂತ್ಕೋತೀಯಾ ಅಂತ ಹೇಳ್ತಾರೆ. ಆಯ್ತು ನಾನು ನೋಡಿ ನಿಂತ್ಕೋತೀನಿ ಅಂತೇಳಿ ಆಕೆ ಮುಗುಳ್ನಾಗೇನಾಗ್ತಾಳೆ. ಆಗ ಒಂದು ಫೋಟೋವನ್ನು ತೆಗಿತಾರೆ. ಆಗ ಆ ಹಳ್ಳಿ ಮುಗ್ಧ ಹುಡುಗಿಗೆ ಅದು ಏನ್ ಮಾಡಿದ್ರು, ಏನ್ ಫೋಟೋ ತೆಗೆದ್ರು, ಅದು ಫೋಟೋ ಅನ್ನೋದು ಕೂಡ ಆ ಮುಗ್ಧ ಹುಡುಗಿಗೆ ಗೊತ್ತಿರೋದಿಲ್ಲ. ಆಕೆ ಕೇಳ್ತಾಳೆ, ಏನ್ ಮಾಡಿದ್ರಿ ನನ್ನ ಒಡೆಯ ಅಂತ ಕೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ಆನಂದ್ ಅವರು, ಏನಿಲ್ಲ ಚನ್ನಿ, ನಾಳೆ ಹೇಳ್ತೀನಿ ಅಂತ ಹೇಳಿ ಹೋಗ್ತಾರೆ. ಹೋದ್ಮೇಲೆ ಅಂದಿನ ದಿನ ರಾತ್ರಿ ಮಲಗ್ಲಿಕ್ಕೆ ಹೋಗ್ತಾರೆ. ಅವರಿಗೆ ಬರೀ ಆ ಚೆನ್ನಮ್ಮಂದೇ ಯೋಚನೆ. ಆಕೆ ನನ್ನನ್ನ ನಾ ಹಾಡೋದನ್ನ ನೋಡಿ ಅಪಹಾಸ್ಯ ಮಾಡಿದ್ಲು ಅಥವಾ ಏನ್ ಅನ್ಕೊಂಡ್ಲೋ ಒಂದು ತಿಳಿತಾನೇ ಇಲ್ಲ. ಅದೇ ಯೋಚನೆ ಅವ್ರ ತಲೆಯೊಳಗೆ ಮೂಡ್ತಾ ಮೂಡ್ತಾ ಬಹಳ ಸಮಯವಾಗಿ ಲೇಟಾಗಿ ಮಲ್ಕೋತಾರೆ. ಮಾರನೇ ದಿನ ಬೆಳಗ್ಗೆ ಎದ್ದಾಗ 8-9 ಗಂಟೆ ಆಗಿರ್ತದೆ.
ಆಗಾಗ್ಲೇ ಅವರು ಮರಡಿ ಬೆಟ್ಟದ ಕೆಳಗೆ ರಂಗಪ್ಪನ ಗುಡಿಗೆ ಹೋಗೋಕಂತೇಳಿ ತಯಾರಿ ನಡೆದಿರ್ತದೆ. ಕರಿಯಪ್ಪನವ್ರು ಹೇಳಿದಂತಹ ಆಳಿನ ಜೊತೆಗೆ ಅವರು ರಂಗಪ್ಪನ ಗುಡಿಗೆ ಹೋಗ್ಲಿಕ್ಕೆ ಸಿದ್ಧ ಆಗ್ತಾರೆ. ಸಿದ್ಧಾಗಿ ತಮ್ಮ ಕೊಳಲನ್ನ, ತಮ್ಮ ಕ್ಯಾಮರಾವನ್ನ ತೆಗೆದುಕೊಂಡು ಹೋಗ್ತಾರೆ. ಹೋಗಿ ಅಲ್ಲಿಂದ ಬರಬೇಕಾದ್ರೆ ಒಬ್ಬ ಹುಡುಗ, ಗೊಲ್ಲರ ಹುಡುಗ ಹಾಡನ್ನ ಹಾಡ್ತಾ ಇರ್ತಾನೆ. ತನಗೆ ಸಿಕ್ಕ ಹಾಗೆ ಪದಗಳನ್ನ ಬಳಸಿ ಸುಂದರವಾಗಿ ಹಾಡನ್ನ ಹಾಡ್ತಾ ಇರ್ಬೇಕಾದ್ರೆ ಅದನ್ನ ಕೇಳಿದಂತಹ ಆನಂದ್ ಅವರಿಗೆ ಇನ್ನು ನಿಂತ್ಕೊಂಡು ಕೇಳಬೇಕು ಅನ್ನುವಂತಹ ಆಸೆ ಆಗ್ತದೆ. ಆದ್ರೆ ಎಲ್ಲಿ ನಿಂತ್ಕೊಂಡು ಕೇಳ್ಬೇಕಂದ್ರೆ ಆ ಆಳು ಕೂಡ ನಕ್ಕು ಬಿಡ್ತಾನೋ ಅನ್ನುವಂತಹ ಸಂಕೋಚ. ಯಾಕಂದ್ರೆ ಹಿಂದಿನ ದಿನ ಆ ಚೆನ್ನಿ ಕೇಳಿದ ಪ್ರಶ್ನೆ ಈತನಲ್ಲಿ ಮುಜುಗರ ಹುಟ್ಟಿಸಿತ್ತು. ಇವತ್ತು ಕೂಡ ಅದೇ ರೀತಿಯ ಪ್ರಶ್ನೆ ಬಂದು ಅವನು ನಕ್ರೆ ಮತ್ತಷ್ಟು ಮುಜುಗರ ಆಗ್ಬಹುದೇನೋ ಅಂತೇಳಿ ಆ ಪ್ರಶ್ನೆಯನ್ನ ಅಲ್ಲಿಗೆ ನಿಲ್ಲಿಸ್ಬಿಡ್ತಾನೆ. ಅವನ ಹಾಡನ್ನು ಕೇಳೋದ್ ಬಿಟ್ಟು ಮುಂದೆ ಹೋಗ್ತಾನೆ. ಹೋಗ್ತಾ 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 ಏನ್ ಮಾಡ್ತಾನೆ, ಆ ಹುಡುಗಿಯ ಬಗ್ಗೆ ವಿಚಾರವನ್ನ ಎತ್ತಾನೆ ಆ ಆಳಿನ ಹತ್ರ. ಏನಪ್ಪಾ, ಆ ಕರಿಯಪ್ಪನವ್ರ ಮನೆಯಲ್ಲಿ ಇದ್ದಾಳಲ್ಲ ಆ ಹುಡುಗಿ ಚೆನ್ನಮ್ಮ ಅಂತ ಇದ್ದಾಳಲ್ಲ, ಅವಳು ಯಾರು ಅಂತ ಕೇಳ್ತಾನೆ. ಆಗ ಆಳು ನಕ್ಕು ಹೇಳ್ತಾನೆ, ಒಂಥರ ನೋಟದಿಂದ ಹೇಳ್ತಾನೆ, ಯಾಕ್ ಬುದ್ಧಿ ಅಂತ ಕೇಳ್ತಾನೆ. ಆತ ಕೇಳಿದ ನೋಟ ನೋಡಿದ್ರೆ ಯಾವುದೋ ತಪ್ಪು ಕಲ್ಪನೆಯಿಂದ ಆನಂದ್ ಅವರಿಗೆ ಯಾಕ್ ಬುದ್ಧಿ ಅಂತ ಕೇಳಿರ್ಬೋದು ಅಂತೇಳಿ ಆನಂದ್ ಅವ್ರ ಮನ್ಸಿಗೆ ಅನ್ನಿಸ್ತಾ ಇದೆ. ಆಗ ಅವರು ಸುಮ್ನೆ ಆಗ್ತಾರೆ. ಯಾಕಿಲ್ಲಪ್ಪ ಸುಮ್ನೆ ಕೇಳಿದೆ ಅಂದಾಗ ಅವನು ಹೇಳ್ತಾನೆ, ಅವರು ಆ ಹುಡುಗಿ ಚೆನ್ನಿ ಅಂತ ಹೇಳಿ ನಮ್ ಕರಿಯಪ್ಪನವ್ರ ಮಗಳು ಸ್ವಾಮಿ ಅಂತ ಹೇಳಿ ಹೇಳ್ತಾನೆ. ಮುಂದುವರೆದು ಇವರು ಆನಂದ್ ಅವರು ಚೆನ್ನಿಗೆ ಮದುವೆ ಆಗಿದೇನಾ ಅಂತ ಹೇಳಿ ಕೇಳ್ಬೇಕು ಅನ್ಕೋತಾರೆ. ಆದ್ರೆ ಅವನು ಮೊದ್ಲೇ ಅಪಹಾಸದಿಂದ ಯಾಕೆ ಬುದ್ಧಿ ಅಂತ ಕೇಳಿದ್ದನ್ನ ನೋಡ್ಕೊಂಡು ಇವರು ಇನ್ನು ಮದುವೆಯ ವಿಚಾರ ಕೇಳಿದ್ರೆ ಏನ್ ತಿಳ್ಕೊಂತಾನೋ ಅಂತ ಹೇಳಿ ಆ ವಿಚಾರವನ್ನ ಅಲ್ಲಿಗೆ ಮುಚ್ಚಾಕ್ಬಿಡ್ತಾನೆ. ಮುಂದೆ ಮನೆಗೆ ಹೋಗ್ತಾರೆ. ಮನೆಗೆ ಹೋದ್ಮೇಲೆ ಸಮಯ ಮಧ್ಯಾಹ್ನದ ಹೊತ್ತಿನಲ್ಲಿ ಲೇಟಾಗಿ ಊಟ ಮಾಡಿದ್ರಿಂದ, ತಡವಾಗಿ ಊಟ ಮಾಡಿದ್ರಿಂದ ರಾತ್ರಿ ಊಟ ಬೇಡ ಅಂತ ಹೇಳಿ ಹೋಗಿ ಮಲಗ್ತಾರೆ. ಕೋಣೆಯ ಬಾಗಿಲು ಹಾಕ್ತಾರೆ. ಆದ್ರೆ ನಿದ್ದೆ ಬರೋದೇ ಇಲ್ಲ. ನಿದ್ದೆ ಬರದೇ ಇದ್ದಾಗ ಅವರು ಒಂದು ಕಾದಂಬರಿ ಪುಸ್ತಕವನ್ನು ತೆಗೆದುಕೊಂಡು ಏನ್ ಮಾಡ್ತಾರೆ, ಓದ್ಲಿಕ್ಕೆ ಆರಂಭ ಮಾಡ್ತಾರೆ. ಓದ್ಲಿಕ್ಕೆ ಆರಂಭ ಮಾಡಿದ ಸ್ವಲ್ಪ ಸ್ವಲ್ಪ ಹೊತ್ತಿನಲ್ಲಿ ಕದವನ್ನ ಯಾರೋ ತಳ್ಳಿದ ಹಾಗೆ ಬಡಿದ ಹಾಗೆ ಸದ್ದಾಗ್ತದೆ. ಯಾರು ಯಾರದು ಅಂತೇಳಿ ಕೂಗ್ತಾರೆ. ಯಾವುದೇ ಸದ್ದು ಬರುವುದೇ ಇಲ್ಲ, ಸದ್ದು ಬರುವುದೇ ಇಲ್ಲ. ಆಗ ಏನು ಇಲ್ಲ, ಗಾಳಿಗೆ ಇರ್ಬೋದು ಅನ್ಕೊಂಡು ಮತ್ತೆ ಓದ್ಲಿಕ್ಕೆ ಆರಂಭ ಮಾಡ್ತಾರೆ. ಸ್ವಲ್ಪ ಹೊತ್ತಿಗೆ ಮತ್ತೆ ಯಾರೋ ಕದವನ್ನ ಬಡಿದ ಹಾಗೆ ಆಗುತ್ತೆ. ಯಾರದು ಅಂತ ಕೇಳ್ತಾನೆ. ಆಗ್ಲೂ ಸದ್ದು ಬರೋದಿಲ್ಲ. ಮೂರನೇ ಬಾರಿಗೆ ಮತ್ತೆ ಕದ ಬಡಿತದೆ. ಯಾರದು ಅಂದಾಗ ಬಳೆಗಳ ಸದ್ದು ಕೇಳ್ತದೆ.
ನಾಲ್ಕನೇ ಬರಿ ಯಾರದು ಹೇಳ್ರಿ ಅಂತ ಕೇಳಿದಾಗ, ನಾನು ಸ್ವಾಮಿ ನನ್ನೊಡೆಯ, ನಾನು ಚೆನ್ನಿ ಅಂತೇಳಿ ಹೇಳ್ತಾಳೆ. ಆಗ ಆನಂದ್ ಅವರಿಗೆ ಬಹಳಷ್ಟು ಆಶ್ಚರ್ಯ ಆಗ್ತದೆ, ಒಂಥರ ಏನೋ. ಏಕಂದ್ರೆ ಈ ಸಮಯದಲ್ಲಿ ಆ ಚೆನ್ನಿಗೆ ನನ್ನ ಹತ್ರ ಏನ್ ಕೆಲ್ಸ, ಆಕೆ ಯಾಕೆ ನನ್ನ ಹತ್ರ ಬಂದ್ಲು ಅನ್ನುವಂತಹ ಪ್ರಶ್ನೆ. ಅದೇ ಒಂದು ಗೊಂದಲದಲ್ಲಿ ಹೋಗಿ ಕದವನ್ನ ತೆಗಿತಾರೆ. ಆ ಚೆನ್ನಿ ಬಂದಿರ್ತಾಳೆ. ಸುಮ್ನೆ ಬಂದಿರೋದಿಲ್ಲ, ಆಕೆ ಕೈಯಲ್ಲಿ ಒಂದು ತಟ್ಟೆ, ತಟ್ಟೆ ಒಳಗೆ ನಾಲ್ಕಾರು ಬಾಳೆಹಣ್ಣುಗಳು, ಸ್ವಲ್ಪ ಸಕ್ಕರೆ, ಹಾಲು ತೆಗೆದುಕೊಂಡು ಬಂದಿರ್ತಾಳೆ. ಏನಮ್ಮ ಚೆನ್ನಮ್ಮ, ಇದು ಯಾರಿಗೆ ಅಂತ ಕೇಳಿದಾಗ, ನಿಮ್ಗೆ ನನ್ನೊಡೆಯ, ಇಂದು ನಿಮ್ಗೆ ಊಟ ಆಗಿಲ್ಲ, ಈ ಫಲಹಾರ ಎಲ್ಲ ನಿಮ್ಗೆ ಸ್ವಾಮಿ ಅಂತ ಹೇಳಿ ಕೊಟ್ಟಾಗ, ಆಯ್ತಮ್ಮ ತುಂಬಾ ಒಳ್ಳೆಯದು, ಬಹಳ ಸಂತೋಷ ಆಯ್ತು ಅಂತೇಳಿ ಅದನ್ನ ಇಸ್ಕೊಂಡು ಒಳಗೋಗಿ ಹಾಸಿಗೆ ಮೇಲೆ ಇಡ್ಬೇಕು ಅಂತ ಇದ್ದಾಗ, ಹಾಸಿಗೆ ಮೇಲೆ ಇಡುವಷ್ಟರಲ್ಲೇ ಆ ಚೆನ್ನಿ ಅವ್ರ ಹಿಂದೆನೇ ಒಳಗೆ ಬಂದ್ಬಿಡ್ತಾಳೆ. ಆಗ ಮತ್ತೇನು ಬೇಡ ಚಿನ್ನಿ, ನನ್ಗೆ ಮತ್ತೇನು ಬೇಡ, ಸಾಕು, ಹಸಿವಿಲ್ಲ, ಹೋಗು ಅಂತ ಅಂದಾಗ ಆಕೆ ಹೋದಾಗ ಮಾಡಿ ಬಾಗಿಲನ್ನ ತಪಾರನೆ ಕದ ಹಾಕಿ ಚಿಲಕವನ್ನ ಹಾಕ್ಬಿಡ್ತಾಳೆ. ಇವರಿಗೆ ಗಾಬರಿ ಆಗ್ತದೆ, ಇವರ ಕೈಕಾಲುಗಳು ನಡಗಲಿಕ್ಕೆ ಆರಂಭ ಆಗ್ತವೆ. ಇಷ್ಟೊತ್ತಿನಲ್ಲಿ ಯಾರು ಗೊತ್ತಿಲ್ಲದ ಊರಿನ ಗೊತ್ತಿಲ್ಲದವರ ಮಗಳು ಬಂದು ಹೀಗೆ ಕದವನ್ನ ಹಾಕಿಕೊಂಡ್ರೆ ಏನ್ ತಿಳಿದುಕೊಳ್ಬೇಕು? ಯಾರಾದ್ರೂ ನೋಡಿದ್ರೆ ನನ್ನ ಬಗ್ಗೆ ಆಗ್ಲಿ ಅವಳ ಬಗ್ಗೆ ಆಗ್ಲಿ ಏನಾದ್ರೂ ತಿಳಿದುಕೊಂಡ್ರೆ ನಾ ಏನ್ ಮಾಡ್ಲಿ? ಈ ರೀತಿಯಾದ ಕಲ್ಪನೆ ಅವರ ಗೊಂದಲ ಅವರಿಗೆ ಸೃಷ್ಟಿಯಾಗಿ ಹೋಗ್ತಾರೆ. ಬಾಗಿಲನ್ನ ತೆಗಿಬೇಕು ಅಂತ ಹೋಗ್ತಾರೆ. ನಡಿ ಚೆನ್ನಿ, ನೀನು ಹೊರಡು ಅಂತೇಳಿ ಬಾಗಿಲನ್ನ ತೆಗಿಲಿಕ್ಕೆ ಹೋದ್ರೆ ಆಕೆ ಬಾಗಿಲಿಗೆ ಆತ್ಕೊಂಡು ನಿಂತು ಬಿಡ್ತಾಳೆ. ಅಗಳೆಯನ್ನ ಹೇಳೋದು, ಇಲ್ಲ ನಾನು ನೋಡಿ, ನಾನು ಬಿಡೋಕ್ಕಿಲ್ಲ, ಬಾಗಿಲು ತೆಗಿಲಿಕ್ಕೆ ಬಿಡಕ್ಕಿಲ್ಲ ನಾನು ಅಂತೇಳಿ ನಿಂತಾಗ ಅವರು, ಯಾಕೆ ಚೆನ್ನಿ ನೀನ್ ಮಾಡ್ತಾ ಇರೋದು ಇದು ಸರಿನಾ? ನೀನೊಂದು ಹೆಣ್ಣು ತಿಳಿದವಳಾಗಿ ನೀ ಹೀಗೆ ಮಾಡೋದು ಸರಿನಾ? ಆ ನಿನ್ನ ಮುಗ್ಧ ಮಗುವನ್ನ, ಮುಗುಳು ನಗೆಯನ್ನ ನಾನು ನೋಡ್ತಾ ಇದ್ದೆ. ಆ ಮುಗುಳು ನಗೆಯನ್ನ ಕಂಡಂತ ಆನಂದರವರು ವರ್ಣನೆ ಮಾಡ್ತಾರೆ. ಸಿಟಿ ಹುಡುಗಿಯರಿಗೂ ಹಳ್ಳಿ ಹುಡುಗಿಯ ಆ ಮುಗ್ಧ ಮುಗುಳು ನಗೆಗೂ ಹೋಲಿಕೆ ಮಾಡ್ತಾರೆ. ಆ ಪ್ಯಾಟೆ ಹುಡುಗಿಯರ ನಕ್ರೆ ಧೂಳು ಕಣ್ಣಿಗೆ ತುಂಬಿಕೊಂಡ ಹಾಗೆ, ಆದ್ರೆ ಆ ಚೆನ್ನಿ ನಕ್ರೆ ತಂಪಾದ ಗಾಳಿ ಮೈಗೆಲ್ಲ ಆವರಿಸ್ಕೊಂಡಂತೆ ಅಂತ ಹೇಳಿ ಆಕೆಯ ಮುಗುಳ್ನಗೆಯನ್ನ ವರ್ಣನೆ ಮಾಡಿದಂತಹ ವ್ಯಕ್ತಿ ಆ ರಾತ್ರಿ ಹೇಳ್ತಾರೆ, ಚೆನ್ನಿ ನೀನ್ ಮಾಡ್ತಾ ಇರೋ ತಪ್ಪು, ಈ ತರ ಮಾಡ್ಬಾರ್ದು, ನೀನ್ ನಡಿ ಆಚೆಗೆ ಅಂದ್ರೆ ಆಕೆ, ಇಲ್ಲ ನೋಡಿಯ, ನಾನ್ ಬಂದಿರೋದೇ ನಿನ್ ಸೇವೆ ಮಾಡ್ಲಿಕ್ಕೆ. ನನ್ ಸೇವೆ ಮಾಡ್ಲಿಕ್ಕೆ ನೀನ್ ಯಾರಮ್ಮ? ನೀನು ಆತಿಥ್ಯವನ್ನ ನೀಡ್ತಾ ಇದ್ದೀಯಾ, ನಾ ಸ್ವೀಕರಿಸ್ತಾ ಇದ್ದೀನಿ, ಆದ್ರೆ ಸೇವೆ ಇದು ಹ್ಯಾಗ್ ಸೇವೆ, ಯಾವ ರೀತಿ ಸೇವೆ? ನೀನು ತಪ್ಪು ಕಲ್ಪನೆಯಲ್ಲಿದ್ದೀಯಾ, ನಡಿ ಆಚೆಗೆ ಅಂದ್ರೆ ಅವಳು ಹತ್ರ ಬರ್ತಾಳೆ.
ಬಂದಾಗ ಮತ್ತೆ ಅವ್ರು ಕದ ತೆಗಿಲಿಕ್ಕೆ ಹೋದ್ರೆ ಆಕೆ ಮತ್ತೆ ಹೋಗಿ ಬಾಗಿಲಿಗೆ ಹಾಕೊಳ್ತಾಳೆ. ಇವರಿಗೆ ತೋಚದಾಗೆ ಏನೂ ತೋಚದೆ ಬಂದು ಹಾಸಿಗೆ ಮೇಲೆ ಕೂತ್ಕೊಂಡು ಏನ್ ಮಾಡ್ತಾರೆ, ಹೇಗಪ್ಪ ಇವಳನ್ನ ಆಚೆಗೆ ಅಟ್ಟೋದು, ಯಾವುದೇ ರೀತಿ ಹೇಳಿದ್ರು ಈಕೆ ಮಾತು ಕೇಳ್ತಾ ಇಲ್ಲ, ಏನ್ ಮಾಡೋದು, ಯಾರಿಗಾದ್ರೂ ಗೊತ್ತಾದ್ರೆ ಅಂತೇಳಿ ಗೊಂದಲ ಆಗ್ತದೆ. ಆಕೆಯನ್ನ ಕರೀತಾರೆ. ಕರೆದ್ರು ಆಕೆ ಬರೋದಿಲ್ಲ. ಆಗ ಏನ್ ಮಾಡ್ತಾರೆ, ಚೆನ್ನಮ್ಮ ಈ ವಿಷಯ, ನೀ ಬಂದಿರೋ ವಿಷಯ ನಿನ್ ತಂದೆ ತಾಯಿಗಳಿಗೆ ಗೊತ್ತಾದ್ರೆ ಸರಿ ಇರುತ್ತಾ, ನಿನ್ನ ಸಮಾಜ ನೋಡೋ ದೃಷ್ಟಿ ಚಲೋ ಇರುತ್ತಾ, ಬೇಡ ಹೋಗು ಅಂತ ಹೇಳಿದ್ರೆ ಆಕೆ ಹೇಳ್ತಾಳೆ, ಇಲ್ಲ ನನ್ನ ಒಡೆಯ, ನಮ್ಮ ಅಪ್ಪ ಅಮ್ಮಂಗೆ ಗೊತ್ತು, ಅವರೇ ಕಳ್ಸಿರೋದು ನನ್ನ ಅಂತ ಹೇಳ್ತಾಳೆ. ನಿಮ್ಮ ಅಪ್ಪ ಅಮ್ಮ ಕಳ್ಸಿದ್ದಾರೆ, ಅವರೇ ಯಾಕೆ ಕಳ್ಸಿದ್ರು ಚೆನ್ನಿ ಅಂದಾಗ, ಇಲ್ಲ ನನ್ನ ಒಡೆಯ, ನಾವು ನಿಮ್ಮಂತವರ ಸೇವೆ ಮಾಡ್ತೀವಿ. ಅಂದ್ರೆ ಸೇವೆ ಅಂದ್ರೆ ನಮ್ಮನ್ನ ಬಸ್ವಿ ಬಿಟ್ಟಿದ್ದಾರೆ ಸ್ವಾಮಿ, ಬಸ್ವಿ ಬಿಟ್ಟಿದ್ದಾರೆ, ಬಸ್ವಿ ಬಿಟ್ಟಿದ್ದಾರೆ ಅಂದ್ರೆ ನಮ್ಮನ್ನ ದೇವರು ಬಿಟ್ಟಿದ್ದಾರೆ ಸ್ವಾಮಿ. ನೋಡ್ರಿ, ಇಂಥ ಎಲ್ಲ ಜಗತ್ತು ಮುಂದುವರೆದಂತಹ ಸಮಯದಲ್ಲೂ ಕೂಡ ಬಸ್ವಿ ಬಿಡೋ ಒಂದು ಕಲ್ಪನೆ ಈಗ್ಲೂ ಎಷ್ಟು ಮೌಢ್ಯತೆ ಈ ಜನರಲ್ಲಿ ಉಳಿದ್ಕೊಂಡ್ಬಿಟ್ಟಿದೆ. ನಮ್ಮನ್ನ ಬಸ್ವಿ ಬಿಟ್ಟಿದ್ದಾರೆ ಸ್ವಾಮಿ, ನಾವು ಊರಿಗೆ ಬಂದಿರೋ ಒಳ್ಳೆ ಜನಗಳಿಗೆ ಸೇವೆ ಮಾಡ್ತೀವಿ. ಈ ರೀತಿನ ಸೇವೆ ಮಾಡೋದು ಚೆನ್ನಮ್ಮ, ಇದು ತಪ್ಪು, ಹೀಗ್ ಮಾಡಬಾರ್ದು, ಇದು ಸರಿಯಲ್ಲ ಅಂದಾಗ, ಇಲ್ಲ ಸ್ವಾಮಿ, ನಮ್ಗೆ ನಿಮ್ಗೆ ಸೇವೆನೇ ಮುಖ್ಯ, ನಮ್ಗೆ ನೀವೇ ದೇವರಿದ್ದ ಹಾಗೆ ಅಂತ ಹೇಳ್ತಾರೆ. ಆಗ ಆನಂದ್ ಅವ್ರು ಮತ್ತೆ ಹೇಳ್ತಾರೆ, ಇಲ್ಲ ಚೆನ್ನಮ್ಮ, ಒಂದು ಹೆಣ್ಣಿಗೆ ಹೆಣ್ತನ ಅನ್ನೋದು ಬಹಳಷ್ಟು ಮುಖ್ಯ, ಅದನ್ನು ಕಳ್ಕೊಂಡಂತಹ ಹೆಣ್ಣು ಯಾವುದೇ ಪ್ರಯೋಜನಕ್ಕೆ ಬರ್ಲಾರ್ದ ಹಾಗೆ ಆಕೆ ಕೆಟ್ಟು ಹೋಗ್ತಾಳೆ, ಆ ರೀತಿ ಮಾಡ್ಬೇಡ ಹೋಗು ಅಂದ ಹಾಗ ಆಕೆ ಹೇಳ್ತಾಳೆ, ಸ್ವಾಮಿ ಅದೆಲ್ಲ ಮದ್ವೆ ಆಗೋರ್ಗೆ ಸ್ವಾಮಿ, ನಮ್ಗಲ್ಲ ಅಂತ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಹಾಗಾದ್ರೆ ಮದ್ವೆ ಆಗೋರ್ಗೆ ಅಂದ್ರೆ ನೀನ್ ಮದ್ವೆ ಆಗೋಲ್ವಾ? ಇಲ್ಲ ಸ್ವಾಮಿ, ನಾವು ಮದ್ವೆ ಆಗೋಲ್ಲ. ಹಾಗಾದ್ರೆ ಹೀಗೆ ಸೂಳೆಯಾಗಿರ್ತೀಯಾ ಅಂತ ಕೇಳ್ತಾರೆ. ಸೂಳೆ ಅಂದ ತಕ್ಷಣ ಆಕೆ ಮುಖದಲ್ಲಿ ಯಾವಾಗ್ಲೂ ಹಸನ್ಮುಖಿ ಆಗಿದ್ದಂತಹ ಚೆನ್ನಮ್ಮ ಏನ್ ಮಾಡ್ತಾಳೆ, ಸಿಟ್ಟಿಗೆ ಹೇಳ್ತಾಳೆ, ಸ್ವಾಮಿ ನೀವು ಸೂಳೆ ಅನ್ಬೇಡಿ, ನಾವು ಸೂಳೆ ಇರಲ್ಲ, ಸೂಳೆಯರಿಗೂ ನಮಗೂ ಬಹಳ ವ್ಯತ್ಯಾಸ ಅದ. ಸೂಳೆಯರು ದುಡ್ಡಿಗಾಗಿ ಮೈ ಮಾರ್ಕೋತಾರೆ, ನಾವು ದುಡ್ಡು ಗಿಡ್ಡು ಮುಟ್ಟಾಕಿಲ್ಲ. ಸೂಳೆಯರು ಆ ಜನ ಈ ಜನ, ಒಳ್ಳೆಯವರು ಕೆಟ್ಟವರು ನೋಡಕ್ಕಿಲ್ಲ, ದುಡ್ಡು ಬರ್ತದೆ ಅಂದ್ರೆ ಸೆರಗ್ ಹಾಸ್ತಾರೆ. ನಾವು ಹಾಗ್ ಮಾಡಕ್ಕಿಲ್ಲ ಸ್ವಾಮಿ, ನಿಮ್ಮಂತ ಒಳ್ಳೆಯ ಜನಗಳ ಸೇವೆ ಮಾಡ್ತೀವಿ, ನಮ್ಗೆ ನೀವೇ ದೇವರಿದ್ದ ಹಾಗೆ ಸ್ವಾಮಿ ಅಂತ ಹೇಳ್ತಾ. ಆಗ ಆನಂದ್ ಅವರು, ಇದನ್ನ ದೇವ್ರು ಮೆಚ್ಚುತ್ತಾನ ಚಿನ್ನಿ, ದೇವ್ರ ಹೆಸರಲ್ಲಿ ಹೀಗೆಲ್ಲ ಮಾಡಿದ್ರೆ ದೇವ್ರು ಮೆಚ್ಚುತ್ತಾನ ಅಂತ ಕೇಳಿದಾಗ, ಸ್ವಾಮಿ ನಮ್ಗೆ ನೀವೇ ದೇವರು, ನಿಮ್ ಸೇವೆ ಮಾಡೋದೇ ನಮ್ ಪುಣ್ಯ ಸ್ವಾಮಿ ಅಂತ ಹೇಳ್ತಾರೆ. ಆಗ ಆನಂದ್ ಅವ್ರಿಗೆ ಒಂಥರ ಅಸಹ್ಯ ಅನ್ನಿಸ್ತದೆ. ಈ ಒಂದು ಕಾಲದಲ್ಲೂ ದೇವದಾಸಿ ಅನ್ನುವಂತಹದ್ದು, ಬಸ್ವಿ ಅನ್ನುವಂಥದ್ದು ಇಷ್ಟೊಂದು ಆಳವಾಗಿ ಅವರ ಮೌಢ್ಯತೆಯನ್ನ ಎತ್ತಿ ತೋರಿಸ್ತಾ ಇದೆ ಅಲ್ಲ ಅಂತೇಳಿ ಹೇಗಾದ್ರೂ ಆಕೆಯನ್ನ ಬಲವಂತವಾಗಿ ಹೊರಗೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಆಕೆಯನ್ನ ಮಾನಸಿಕವಾಗಿ ಹೊರಗೆ ದಬ್ಬಬೇಕು ಅಂತೇಳಿ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆಕೆಯನ್ನ ಹತ್ತಿರಕ್ಕೆ ಕರೀತಾರೆ, ಚೆನ್ನಿ ಬಾಯಿತ್ತ ಅಂತ ಆಕೆಯನ್ನ ಕರೆದು ಹಾಸಿಗೆ ಮೇಲೆ ಕೂರಿಸ್ಕೊಂಡು ಹೇಳ್ತಾರೆ, ಚೆನ್ನಿ ಇದು ಸರಿ ಅಲ್ಲಮ್ಮ, ಸರಿ ಅಲ್ಲ, ನೀನು ನನ್ನನ್ನ ದೇವರು ಅಂದೆ ತಾನೇ? ಹೌದು ಸ್ವಾಮಿ, ನೀವೇ ನಮ್ ದೇವರು, ನಾವು ನಿಮ್ ಸೇವೆ ಮಾಡೋದೇ ನಮ್ ಪುಣ್ಯ ಅಂತ ಹೇಳ್ತಾಳೆ. ಹಾಗಾದ್ರೆ ನನ್ ದೇವರು ಅಂದಿ ತಾನೇ, ನೀನು ಇದಕ್ಕಿಂತ ಮುಂಚೆ ನನ್ಗಿಂತ ಮುಂಚೆ ಅದೆಷ್ಟೋ ದೇವ್ರುಗಳ ಸೇವೆ ಮಾಡಿದೆಯಲ್ವಾ, ಹಾಗಾದ್ರೆ ಎಂಜಲ್ನ ಒಬ್ರು ತಿಂದ ಎಂಜಲ್ನ ಮತ್ತೊಬ್ರಿಗೆ ಕೊಡೋದು ಪಾಪ ಅಲ್ವಾ, ಅದು ಸರಿನಾ ಚೆನ್ನಿ, ದೇವ್ರ ಮೆಚ್ತಾನ ಅಂದಾಗ ಆಕೆ ಹೇಳ್ತಾಳೆ, ಇಲ್ಲ ಸ್ವಾಮಿ, ಮತ್ತೊಬ್ರ ಎಂಜಲನ್ನ ಮತ್ತೊಬ್ರಿಗೆ ಕೊಡಬಾರ್ದು, ಅದು ಪಾಪ ಅಂತ. ಹಾಗಾದ್ರೆ ನೀ ಇದಕ್ಕಿಂತ ಮೊದ್ಲೇ ಬಹಳಷ್ಟು ಜನರ ಸೇವೆ ಮಾಡಿ ಬಂದಿದೀಯಾ, ಈಗ ನನಗೂ ನೀನು ಸೇವೆ ಮಾಡ್ಲಿಕ್ಕೆ ಬಂದಿದೀಯಾ ಅಂದ್ರೆ ನಿನ್ ದೇವರಿಗೆ ನೀನು ಎಂಜಲನ್ನು ಕೊಡ್ತಾ ಇಲ್ವಾ, ಇದು ಪಾಪ ತಾನೇ ಅಂತ ಹೇಳಿದಾಗ ಆಕೆ ಒಂಥರ ಆಕೆಯ ಮುಖದಲ್ಲಿ ದಾರಿ ತಪ್ಪಿದ ಮಗುವಿನ ಒಂದು ಭಾವನೆ ಎದ್ದು ಕಾಣ್ಲಿಕ್ಕೆ ಆರಂಭ ಆಗ್ತದೆ. ಹೀಗೆ ಮಾನಸಿಕವಾಗಿ ಆಕೆಗೆ ಹೊಡೆದು ಏನ್ ಮಾಡ್ತಾರೆ, ಆಕೆಯನ್ನ ಹೊರಗಟ್ಲಿಕ್ಕೆ ಅಣಿಯಾದಾಗ ಆಕೆ ಅವರ ಮಾತಿನಿಂದ ಪರಿವರ್ತನೆ ಹೊಂದಿ ಆ ದೇವದಾಸಿತನವನ್ನ ಬಿಡಬೇಕು ಅನ್ನುವಷ್ಟು ಬದಲಾವಣೆ ಹೊಂದಬೇಕು ಅನ್ನುವಷ್ಟು ಪರಿವರ್ತನೆ ಆಕೆಯ ಮನಸ್ಸಿನಲ್ಲಿ ಮೂಡಿ ಆಕೆ ಗೊಳೋ ಎಂದು ಅಳ್ಳಿಕ್ಕೆ ಆರಂಭ ಮಾಡ್ತಾಳೆ. ಆರಂಭ ಮಾಡಿದ ಮೇಲೆ ಅವರು ಕೊನೆಗೆ ಒಂದು ಮಾತು ಹೇಳ್ತಾರೆ ಆನಂದ್ ಅವರು, ಚೆನ್ನಮ್ಮ ನೀನು ನನ್ನ ದೇವರು ಅಂದ ತಾನೇ, ಹಾಗಾದ್ರೆ ನಾ ಹೇಳಿದ್ದೆಲ್ಲ ಕೇಳ್ತೀಯಾ? ಆಯ್ತು ಸ್ವಾಮಿ, ನನ್ನೊಡೆಯ, ನಾ ಕೇಳ್ತೀನಿ, ನೀವೇ ನನ್ನ ದೇವರು, ನಾ ನಿನ್ ಸೇವೆ ಮಾಡಕ್ ಬಂದಿದ್ದೆ, ನಾ ಕೇಳ್ತೀನಿ, ನಿನ್ ಮಾತನ್ನ ನಾ ಕೇಳ್ತೀನಿ ಸ್ವಾಮಿ ಅಂದಾಗ, ಹಾಗಾದ್ರೆ ಚೆನ್ನಮ್ಮ ನೀನು ನನ್ನ ತಲೆ ಮೇಲೆ ಕೈ ಇಟ್ಟು ಆಣೆ ಮಾಡು, ಇನ್ ಮುಂದೆಂದೂ ನಾನು ಈ ಕೆಲ್ಸ ಮಾಡಕ್ಕಿಲ್ಲ, ಈ ಕೆಲ್ಸಕ್ ನಾ ಕೈ ಹಾಕಕ್ಕಿಲ್ಲ ಅಂತ ಆಣೆ ಮಾಡು ಚೆನ್ನಿ. ಆಗ ಚೆನ್ನಿ ಏನ್ ಮಾಡ್ತಾಳೆ, ಅವ್ರ ಎದೆ ಮೇಲೆ ಕೈ ಇಟ್ಟು, ಸ್ವಾಮಿ ನನ್ನೊಡೆಯ, ನೀವೇ ನನ್ ದೇವರು, ನಿನ್ ಮೇಲೆ ನಾ ಆಣೆ ಮಾಡ್ತಿದ್ದೀನಿ, ನಾ ಇನ್ ಮುಂದೆ ಈ ಕೆಲ್ಸ ಮಾಡಕ್ಕಿಲ್ಲ, ಈ ಕೆಲ್ಸಕ್ ನಾ ಕೈ ಹಾಕಕ್ಕಿಲ್ಲ ಅಂತೇಳಿ ಅಳ್ತಾಳೆ. ಹಾಗೆ ಹಾಗಾದ್ರೆ ಚೆನ್ನಿ ನೀನ್ ಇಲ್ಲಿಂದ ಹೊರಡು ಅಂತ ಅಂದಾಗ ಆಕೆ ಹೊರಗೆ ಹೋಗ್ತಾಳೆ. ಆ ದಿನ ಅವರು ನಿದ್ದೆ ಹೋಗ್ತಾರೆ. ಅವರು ನಿದ್ದೆ ಹತ್ತಿದಾಗ ಆನಂದ್ ಅವ್ರಿಗೆ ಆಗ್ಲೇ ಸುಮಾರು ಟೈಮ್ ಆಗಿರ್ಬಹುದು, ಸಮಯ ಆಗಿರ್ಬಹುದು, ಬೆಳಗ್ಗೆ ಎಚ್ಚರ ಆಗಿರೋದಿಲ್ಲ. ಕರಿಯಪ್ಪನವನು ಓಡಿ ಬಂದು ಕೂಗ್ತಾನೆ. ಆಗ ಆನಂದ್ ಅವ್ರಿಗೆ ಎಚ್ಚರ ಆಗ್ತದೆ. ಕರಿಯಪ್ಪನವರು, ಅಯ್ಯೋ ಸ್ವಾಮಿ, ನನ್ ಮಗು ಚಿನ್ನಮ್ಮ ಚಿನ್ನಿ ಅಂತ ಹೇಳೋ ಅಷ್ಟರಲ್ಲಿ ಯಾರೋ ಓಡ್ ಬಂದು, ಸ್ವಾಮಿ ಸ್ವಾಮಿ ಅಲ್ಲಿ ಬಾವಿಲಿ ಚಿನ್ನಿ ಬಿದ್ದೋದ್ಲು ಅನ್ನೋ ಪದ ಹೇಳಿ ಪೂರ್ಣಗೊಳಿಸೋದ್ಕಿಂತ ಮುಂಚೆನೆ ಆನಂದ್ ಅವ್ರಿಗೆ ಏನ್ ಕಳವಳ ಆಗ್ತದೋ, ಏನಾಯ್ತು ಅಂತ ಹೇಳಿ ಅಲ್ಲಿಂದ ತೋಟದಲ್ಲಿರುವಂತಹ ಒಂದು ಬಾವಿಗೆ ಓಡ್ ಹೋಗ್ತಾರೆ. ಆನಂದ್ ಅವರು ಓಡೋಗಿ ನೋಡಿದ್ರೆ ಅಲ್ಲಿ ಹತ್ತಾರು ಜನ ಗುಂಪು ಕೂಡ್ಕೊಂಡು ನಿಂತಿದ್ದಾರೆ. ಆ ಹತ್ತಾರು ಜನರ ಗುಂಪಿನ ನಡುವೆ ಆ ಚಿನ್ನಮ್ಮ ಸತ್ತು ಬಿದ್ದಿದ್ದಾಳೆ. ಅವಳು ಈಗಲ್ಲ, ಬೆಳಗ್ಗೆ ಅಲ್ಲ, ರಾತ್ರಿಯೇ ಇವರ ಮಾತುಗಳನ್ನ ಕೇಳಿದ ತಕ್ಷಣ ಹೊರಗೆ ಹೋದವಳೇ ಓಡಿ ಹೋಗಿ ಬಾವಿಗೆ ಬಿದ್ದಿರಬೇಕು. ಅಲ್ಲಿಂದ ಇಲ್ಲಿವರೆಗೂ ಜೀವ ಉಳಿಯುವುದು ಸಾಧ್ಯ ಇಲ್ಲ, ಅದು ಹುಚ್ಚು ಕಲ್ಪನೆ. ಆಕೆ ಸತ್ತಿರುವಂತಹ ಆಕೆಯ ಶವವನ್ನ, ಆಕೆಯ ಶರೀರವನ್ನ ನೋಡಿದಂತಹ ಆನಂದ್ ಅವರು ಮೂರ್ಛೆ ಹೋಗ್ತಾರೆ. ಮೂರ್ಛೆ ಹೋದಂತಹ ಆನಂದ್ ಅವರಿಗೆ ಸುತ್ತಲೂ ಜನ ನಿಂತ್ಕೊಂಡು ನೀರನ್ನ ಎರಚಿ ಅವರಿಗೆ ಎಚ್ಚರವಾದಾಗ ಅವರು ಆ ಹೆಣವನ್ನ ನೋಡ್ತಾರೆ. ನೋಡಿ ಆಗ್ಲೂ ಸಹ ಈ ಚಿನ್ನಿ ಬದುಕಿರ್ಬಹುದೇನೋ ಅನ್ನುವಂತಹ ಆಕೆಯ ಜೀವದ ಸುಳಿವನ್ನ ನೋಡ್ಲಿಕ್ಕೆ, ಜೀವದ ಗುರುತನ್ನ ನೋಡ್ಲಿಕ್ಕೆ ಮೂಗಿನ ಹತ್ರ ಕೈ ಹಿಡಿದ್ರೆ ಅದು ಅವರು ತಪ್ಪು ಕಲ್ಪನೆ. ಯಾವ ಜೀವವು ಬಹಳಷ್ಟು ಹೊತ್ತು ನೀರಿನಲ್ಲಿ ಮುಳುಗಿದ್ರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಮರೆತು ಅವ್ರು ಬದುಕಿರ್ಬಹುದೇನೋ ಅನ್ನೋದನ್ನ ಪರೀಕ್ಷಿಸ್ತಾರೆ. ಮುಂದೆ ಆ ದಿನ ಎಲ್ಲ ಶವ ಸಂಸ್ಕಾರ ಮುಗಿದ ನಂತರ ಸಂಜೆ ಹೊತ್ತಿಗೆ ಮನೆಗೆ ಹೋಗಿ ಆಕೆಯ ಫೋಟೋವನ್ನ ತೆಗೆದಿದ್ದಂತಹ ಫೋಟೋಗಳ 2-3 ಕಾಪಿಯನ್ನ ಅವ್ರ ಮನೆಯವ್ರಿಗೆ ಕೊಟ್ಟು ನಾನು ಬರ್ತೀನಿ ಸ್ವಾಮಿ ಅಂತ ಹೇಳಿ ಹೊರಡ್ತಾರೆ. ಹೊರಡಿದಾಗ ಅವರು ಮನೆಯೇ ಮುಟ್ಟುವರೆಗೂ, ಅವರು ಊರನ್ನ ಮುಟ್ಟುವರೆಗೂ ಅವ್ರಿಗೆ ಒಂದೇ ಯೋಚನೆ, ಈ ಪೊಲೀಸ್ನವರು ಆತ್ಮಹತ್ಯೆ ಅಂತ ಹೇಳಿ ದಾಖಲಾತಿ ಮಾಡ್ಬಿಟ್ರು, ದಾಖಲೆ ಮಾಡ್ಬಿಟ್ರು. ಆದ್ರೆ ಆ ಹೆಣ್ಣಿಂದು ಆತ್ಮಹತ್ಯೆ ಅಲ್ಲ, ನಾನೇ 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 ಆ ಹೆಣ್ಣನ್ನ ಕೊಂದಿದ್ದು, ನನ್ನ ಮಾತುಗಳೇ ಆಕೆಯನ್ನ ಕೊಂದಿರಬಹುದು, ಕೊಂದಿರಬೇಕು, ಕೊಂದಿದ್ದೇನೆ. ನನ್ನ ಮಾತುಗಳೇ ಆ ರಾತ್ರಿ ಆಕೆಯನ್ನ ಬಾವಿಯವರೆಗೂ ಅಟ್ಟಿಸ್ಕೊಂಡು ಹೋಗಿದ್ದಾವೆ, ಆಕೆಯನ್ನ ಬಾವಿಯಲ್ಲಿ ತಳ್ಳುವವರೆಗೂ ನನ್ನ ಮಾತುಗಳೇ ಕಾಡಿ ತಳ್ಳಿದ್ದಾವೆ. ನನಗೆ ಯಾಕೆ ಬೇಕಾಗಿತ್ತು ಇದು? ಅವರ ಸಂಸ್ಕೃತಿಯನ್ನ ಪ್ರಶ್ನಿಸ್ಲಿಕ್ಕೆ, ಅವರ ಸಂಸ್ಕೃತಿಯನ್ನ ತಿದ್ದಲಿಕ್ಕೆ ನಾನು ಯಾರು? ನನಗೆ ಯಾಕೆ ಬೇಕಾಗಿತ್ತು ಅನ್ನುವಂತಹ ಪ್ರಶ್ನೆ ಅವರ ಮನಸ್ಸಿನೊಳಗೆ ಮೂಡ್ತದೆ. ಹಾಗಾಗಿ ಆಕೆ ಇವರ ಮಾತುಗಳಿಂದನೇ ಸತ್ಲು ಅನ್ನುವಂತಹ ಒಂದು ಕಾರಣದಿಂದ ಅವರು ಈ ಕತೆಗೆ ನಾನು ಕೊಂದ ಹುಡುಗಿ ಅನ್ನುವಂತಹ ಒಂದು ಹೆಸರನ್ನು ಕೊಡ್ತಾರೆ. ಹೀಗೆ ಅವರು ಕಥೆಯನ್ನ ಪೂರ್ಣಗೊಳಿಸ್ತಾರೆ. ಒಂದು ಒಳ್ಳೆಯ ಕಥೆಯನ್ನ ನಮ್ಮೆಲ್ರಿಗೂ ಕೊಟ್ಟಿದ್ದು, ದೇವದಾಸಿ ಪದ್ಧತಿಯನ್ನು ನಾವು ಮಾಡಬಾರ್ದು ಅನ್ನೋದನ್ನ ಹೇಳ್ತಾರೆ. ಅವಕಾಶಕ್ಕಾಗಿ ಧನ್ಯವಾದಗಳು.